ಹಾಂ, ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತು ನನ್ನ ವಿಡಿಯೋದೊಳಗೆ ಏನು ವಿಶೇಷತೆ ಐತೆ ಅಂತೇಳಿ ನೋಡೋಣ ಬರ್ರಿ. ಅದಕ್ಕಿಂತ ಮೊದಲೇ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನಂಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಶೇರ್ ಮಾಡಿರಿ. ಇವತ್ತಿನ ವಿಡಿಯೋದಾಗ ಬರ್ರಿ ಏನು ಮಾಡ್ಬೇಕಂದ್ರೆ, ಇವಾಗ ಬಿಸಿಲೆಲ್ಲ ದಿನಾಲು ಸಾಂಬಾರು, ಮಸಾಲೆ ಸಾಂಬಾರು ಅದು ಎಲ್ಲ ತಿಂದು ಬೇಜಾರಾಗಿ ಆಗಿರ್ತೈತಿ. ಮತ್ತು ಬಿಸಿಲಿಗೆ ದಿನ ದಿನ ಸಾಂಬಾರು ಊಟ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಇವತ್ತು ನಾನು ಮೂಲಂಗಿ ಹಾಕಿ ಮೂಲಂಗಿದು ಮೊಸರು ಮೊಸರು ಹುಳಿ ಮಾಡ್ಬೇಕು ಅಂದ್ಕೊಂಡೇನಿ. ಅದಕ್ಕೆ ಎರಡು ಮೂಲಂಗಿ ತೊಗೊಂಡೇನಿ. ಇವನ್ನ ತುರ್ಕೋಬೇಕು, ಈಗ ಸೂಸ್ಲ ಮಾಡ್ಕೋಬೇಕು. ಇದಾಯಿತು. ಆ ನಂತರ ಅದಕ್ಕೆ ರುಬ್ಬಾಕ ಏನೇನು ಮಸಾಲೆ ಅಂತಂದ್ರೆ ಕೊಬ್ಬರಿ ಇಟ್ಕೊಂಡೇನಿ, ಕೊತ್ತಂಬರಿ, ಕರಿಬೇವು, ಎರಡು ಹಸಿಮೆಣಸಿನ್ಕಾಯಿ, ಇದಿಷ್ಟು ರುಬ್ಬಬೇಕು. ಇದು ರುಬ್ಬಿ ಇದನ್ನೇನು ಹೆರ್ದು ಹೆರ್ದು ಸೂಸ್ಲ ಮಾಡಿ ಇಟ್ಕೊಂಡಿರ್ತೇನೆ, ಇದನ್ನು ರುಬ್ಕೋಬೇಕು. ಆ ನಂತರ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಇಂಗು, ಕರಿಬೇವು, ಒಣಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಒಗ್ಗರಣೆ ಹಾಕಿ ಆ ನಂತರ ಇದನ್ನು ತುರಿದಿದ್ದ ಸೂಸ್ಲ ಹಾಕಿ ಅದ್ರಾಗ ಬಾಡಿಸಿ ಇದು ರುಬ್ಬಿದ್ದು ಅದಕ್ಕೆ ಹಾಕಿ ಕಲಸ್ಬೇಕು. ಕಲಸ್ಕೊಂಡು ಅದೆಲ್ಲ ತಣ್ಣಗಾಗಿಂದ ಮೊಸರು ಮೊಸರು ಹಾಕಿಬಿಟ್ರೆ ಮೊಸರು ಹುಳಿ ರೆಡಿ ಆಕತಿ. ಈಗ ಫಸ್ಟಿಗೆ ಇದನ್ನು ತುರ್ಕೊಂಡು ಇದಿಷ್ಟು ರುಬ್ತೇನೆ. ಈಗ ಈಗ ನೋಡ್ರಿ, ಈಗ ಅದು ಮೂಲಂಗಿ ತುರಿದೆ, ಅವೆರಡು ಮೂಲಂಗಿ ತುರಿದಿಟ್ಕೊಂಡೀನಿ. ಈಗ ಅದಿಷ್ಟು ಮಸಾಲೆ ರುಬ್ಕೊಂಡೀನಿ. ಈಗ ಅದನ್ನು ಸ್ವಲ್ಪ ಒಗ್ಗರಣೆ ಹಾಕೋನಿ. ಈಗ ಒಗ್ಗರಣೆಗೆ ಎಣ್ಣೆ ಹಾಕಿದೆ. ಅದು ಎಣ್ಣೆ ಕಾಯ್ತಂದ್ರೆ ಇದು ಸಾಸಿವೆ ಜೀರಿಗೆ, ಸಾಸಿವೆ ಜೀರಿಗೆ ಚಟಪಟ ಅಂದಿಂದ ಆನಂತರ ಇದು ಕರಿಬೇವು ಹಾಕೋದು. ಕರಿಬೇವು ಕರಿಬೇವು ಹಾಕಿಂದ ಇದು ಒಣ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕಿಂದ ಸ್ವಲ್ಪ ಹಿಂಗೆ ಹಾಕೋದು, ಸ್ವಲ್ಪ ಹಿಂಗೆ ಹಾಕೋನು. ಹಿಂಗೆ ಹಾಕಿಂದ ಇದು ತುರ್ದಿದ್ದ ಮೂಲಂಗಿ, ತುರ್ದಿದ್ದ ಮೂಲಂಗಿ ಚಲೋ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಬಾಡಿಸ್ಕೋಬೇಕು. ಇದನ್ನು ಬಾಡಿಸ್ಕೊಂಡು ಇದು ರುಬ್ಬಿದ್ದ ಮಸಾಲೆ ಇದಕ್ಕೆ ಹಾಕೋಬೇಕು. ಸ್ವಲ್ಪ ಇದು ಒಂದು ಕುದಿ ಕುದ್ದು ಕುದೀಲಿ, ಇದು ಒಂದು ಕುದಿ ಕುದ್ದು ಸ್ವಲ್ಪ ತಣ್ಣಗಾತಂದ್ರೆ ಆನಂತರ ನಮ್ಗೆ ಎಷ್ಟು ಬೇಕಷ್ಟು ಮೊಸರು ಮಿಕ್ಸ್ ಮಾಡ್ಕೊಳ್ಳೋಣ ಇದಕ್ಕೆ. ಈಗ ನೋಡ್ರಿ, ಇದೆಲ್ಲ ಈಗ ಒಗ್ಗರಣೆ ಹಾಕಿದ್ದೆಲ್ಲ ರೆಡಿ ಆಯ್ತು. ಇದಕ್ಕೆ ನಮಗೆ ಎಷ್ಟು ಬೇಕಷ್ಟು ಮೊಸರು ಹಾಕ್ಕೊಬೋದು. ನಾನು ಮೂರು ಮಂದಿಗೆ ಆಗುವಷ್ಟು ಮಾಡೇನಿ, ಅದಕ್ಕೆ ಸ್ವಲ್ಪ ಮಾಡೇನಿ. ಜಾಸ್ತಿ ಪ್ರಮಾಣ ಬೇಕಂದ್ರೆ ಎಲ್ಲ ಸ ಎಲ್ಲ ಐಟಮು ಜಾಸ್ತಿ ಪ್ರಮಾಣದ ಮೇಲೆ ತೊಗೋಬೇಕು. ಹಿಂಗೆ ನೋಡಿ ರೆಡಿ ಆಯ್ತು ಈಗ ಮೂಲಂಗಿದು ಮೊಸರು ಹುಳಿ ರೆಡಿ ಆಯಿತು. ಈಗ ಇದು ಬಿಸಿ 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 ಅನ್ನಕ್ಕೆ ಇದನ್ನು ಹಾಕ್ಕೊಂಡು ಬೆ ಬ್ಯಾಸ್ಗೆ ದಿವ್ಸಕ್ಕೆ ಸಾರು ಸಾರು ಮಸಾಲೆ ಸಾರು ಊಟ ಮಾಡೋಕೆ ಬೇಸ್ರ ಅನ್ನಿಸ್ತತಿ. ಹಿಂಗೆ ಸ್ವಲ್ಪ ಮೊಸರು ಮೂಲಂಗಿ ಮೊಸರು ಮಜ್ಜಿಗೆ ಹಿಂಗೆ ಮಾಡ್ಕೊಂಡು ಹಾಕ್ಕೊಂಡು ಊಟ ಮಾಡಿದ್ರೆ ಸ್ವಲ್ಪ ದೇಹಕ್ಕೂ ತಂಪು ಅನ್ನಿಸ್ತತಿ, ಬಾಯಿಗೂ ರುಚಿ ಕೊಡ್ತತಿ. ಇದು ಇದು ಭಾಳ ಸಿಂಪಲ್ ನೋಡಿರಿ. ನಮಗೆ ಎಷ್ಟು ಬೇಕಷ್ಟು ಫ್ರಿಜ್ ಒಳಗಂತೂ ತರಕಾರಿ ಇದ್ದೇ ಇರ್ತೈತೆ. ನಮ್ಗೆ ಎಷ್ಟು ಬೇಕಷ್ಟು ಮೂಲಂಗಿ ತೊಗೊಂಡು ತುರಿದು ಸುಸ್ಲ ಮಾಡ್ಕೊಳ್ಳೋದು. ಅದಕ್ಕೊಂದು ಸ್ವಲ್ಪ ಹಸಿ ಕೊಬ್ಬರಿ, ಒಂದು ಕ ನಮ್ಮ ಖಾರಕ್ಕೆ ತಕ್ಕಷ್ಟು ಹಸಿ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇಷ್ಟು ಹಾಕಿ ಮಿಕ್ಸಿಗೆ ಹಾಕಿ ರುಬ್ಕೊಂಡು ಬರೋದು. ಆ ನಂತರ ಒಗ್ಗರಣೆಗೆ ಎಣ್ಣೆ ಕಾಯಕ್ಕಿಟ್ಟು ಸಾಸ್ವೆ, ಜೀರಿಗೆ, ಒಣ ಮೆಣಸಿನ್ಕಾಯಿ, ಇಂಗು, ಕರಿಬೇವು ಇಷ್ಟು ಒಗ್ಗರಣೆ ಹಾಕಿ ಆಮೇಲೆ ತುರಿದಿದ್ದ ಮೂಲಂಗಿ ಅದಕ್ಕೆ ಹಾಕಿ ಸ್ವಲ್ಪ ಒಂದು ಒಂದೇ ಸ್ವಲ್ಪ ಬಾಡಿಸ್ಕೋಬೇಕು, ಅದು ಹಸಿ ವಾಸನೆ ಹೋಗೋವರೆಗೂ. ಆ ನಂತರ ಅದನ್ನ ಕೆಳಗಿಳಿವಿ ನಮ್ಗೆ ಎಷ್ಟು ಬೇಕು ಅಷ್ಟು ಮೊಸರು ಹಾಕಿಬಿಟ್ರೆ ಮುಗಿದು ಹೋಯ್ತು. ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು. ಹಾಕಿದ್ರೆ ಅಷ್ಟು ರುಚಿ ಆಕತ್ತೆ ನೋಡ್ರಿ, ಬಾಯಿಗೂ ರುಚಿ ಬರ್ತದೆ, ರುಚಿ ಕೊಡ್ತೈತಿ. ಸಾರು ತಿನ್ನಕ್ಕೂ ಬೇಸ್ರ ಆಗಿರ್ತೈತಲ್ಲ, ಇದು ಹುಳಿ ಹುಳಿ ಖಾರ ಖಾರ ಬಾಯಿಗೂ ರುಚಿ ಆಕತಿ, ಆಮೇಲೆ ದೇಹಕ್ಕೆ ತಂಪಾಕತ್ತೆ ನೋಡ್ರಿ. ಬಿಸಿಲಿನ ದಿವ್ಸಕ್ಕೆ ಒಂದು ಸಲ ಹಿಂಗೆ ಮಾಡ್ಕೊಂಡು ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತೇಳಿ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ.